ರಾಜೀವ್ ಗಾಂಧಿ ಬಡಾವಣೆಯ ಒಂದು ಸಮಸ್ಯೆಯ ಸುಳಿಯಲ್ಲಿ ಸುತ್ತಕೊಂಡಿದ್ವಿ. ಇಲ್ಲಿ ಮೋರಿ ಇದೆ, ಅಂದರೆ ರಾಜಕಾಲುವೆ ಇದೆ, ಆದರೆ ಇದನ್ನು ಶ್ರೀಮಂತರ ಒತ್ತಡಕ್ಕೆ ಇದು ಒತ್ತುವರಿ ಆಗ್ತಾಯಿದೆ. ಹಾಗೆಯೇ ಇಲ್ಲಿ ರಸ್ತೆ ಕೂಡ ಅರವತ್ತು ಡಬಲ್ ಚೈನು ರಸ್ತೆ ಇರೋದ್ರಿಂದ ಅದು ಒಂದು ಚೈನ್ ಮೂವತ್ತ್ಮೂರು ಅಡಿ ಅರವತ್ತಾರು ಅಡಿ ರಸ್ತೆ ಇದೆ. ಇದನ್ನು ಕೂಡ ಎಲ್ಲ ಒತ್ತುವರಿ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಇದರ ಬಗ್ಗೆ ನ್ಯೂಸ್ನವರು ಅಲ್ದಲೆ ಸರ್ಕಾರ, ಎಮ್ ಎಲ್ ಎ ಅವ್ರಿಗೂ ನಾವು ಇದು ಮಾಹಿತಿ ಕೊಟ್ಟಿದ್ವಿ. ಇವರೆಲ್ಲರೂ ಸೇರಿ ನಮಗೆ ಈ ರಾಜೀವ್ ಗಾಂಧಿ ಬಡಾವಣೆಯ ರಸ್ತೆ ಮತ್ತು ಇದು ಯಾಕೆಂದರೆ ದಿನಕ್ಕೆ ಸಾವಿರಾರು ಮಕ್ಕಳು ಇಲ್ಲಿ ಓಡಾಡ್ತಾರೆ. ಇಲ್ಲಿ ಐದು ಶಾಲೆಗಳಿದೆ, ಒಂದು ಗುರುಕುಲ, ಒಂದು Vidyanidhi, Sharada school, government high school, government college ಎಲ್ಲ ಇರೋದ್ರಿಂದ ದಯವಿಟ್ಟು ಇಲ್ಲಿ ಭಾಳ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಆಮೇಲೆ ಕಟ್ಟಡಗಳು ಜಾಸ್ತಿ ಆಗ್ತಾಯಿದ್ದಾವೆ, ಏರಿಯಾ ಡೆವಲಪ್ ಆಗ್ತಾಯಿದೆ. ಆದ್ದರಿಂದ ಇವತ್ತು ಇವೆಲ್ಲ ಒತ್ತುವರಾಗಿ ಇವ್ರು ಮನೆ ಕಟ್ಕೊಂಡ್ಮೇಲೆ ಇದನ್ನ ನಾವು ಕೆಡವಕ್ಕಾಗೋದಿಲ್ಲ, ಆಮೇಲೆ ಇದು ಮಾಡೋಕ್ಕಾಗಲ್ಲ. ಅವ ಸರ್ಕಾರ ಇದ್ರ ಬಗ್ಗೆ ಗಮನನೂ ಹರಿಸೋದಿಲ್ಲ. ದಯವಿಟ್ಟು ಇವಾಗೆಲ್ಲ ಖಾಲಿ ಇರೋದ್ರಿಂದ ಇದನ್ನು ದಯವಿಟ್ಟು ಸರ್ವೆ ಮಾಡಿ ಇದನ್ನು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ. ಈ ಜಾಗ ಹಿಂದೆ ಖಾಲಿ ಇತ್ತು, ಈ ಜಾಗ ಫುಲ್ ಖಾಲಿ ಇತ್ತು, ಇಲ್ಲಿ ಯಾವುದೂ ಒತ್ತುವರಿ ಆಗಿದ್ದಿಲ್ಲ. ಇತ್ತೀಚೆಗೆ ಯಾರೋ ಶ್ರೀಮಂತರು ಇದಕ್ಕೆ ಜಮೀನು ಸೈ ಸೈಟ್ ಇದು ಮಾಡ್ಕೊಂಡು ತೊಗೊಂಡ್ಬಿಟ್ಟು ಇವಾಗ ಸೈಟ್ ಮಾಡೋಕ್ಕಿದ್ದಿದ್ದಾರೆ. ನಾಳೆ ಇವು ಮನೆಗಳು ನಿರ್ಮಾಣ ಆದರೆ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಮನೆ ಒಡೆಯೋಕ್ಕಾಗಲ್ಲ ಅಂತಾರಾಗ. ಆದ್ದರಿಂದ ಮನೆ ಕಟ್ಟುವಾಗ ಸೈಟ್ ಮಾಡೋದಕ್ಕೆ ಮುಂಚೆಯೇ ನಮಗೆ ಈ ಒಂದು ತೊಂದರೆನ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಅಲ್ಲ, ಈ ಹಿಂದೆ ನೀರು ಹೀಗೆ ಹರ್ಕೊ ರಾಜಕಾಲುವೆ
ನೀರೇ ಹೀಗೆ ಹರಿದು ಹೋಗ್ತಾ ಇತ್ತು ಮೇಲಿಂದ ನೀರು, ಯಾಕೆಂದರೆ ಫುಲ್ ಹೈಟಲ್ಲಿದೆ ಭೂಮಿ, ಇದು ಡೌನಲ್ಲಿದೆ, ನೀರೆಲ್ಲ ಹೀಗೇ ಹರಿದು ಹೋಗ್ತಾ ಇದ್ದಿದ್ದು. ಆ ಆ ಹಿಂದೆ ಈ ಮೋರಿನ ಇರಲಿಲ್ಲ, ಅವಾಗ ಎಲ್ಲ ಬಿದ್ದು ಹೋಗ್ತಾಯಿದ್ರು, ಹಳ್ಳ ಆಯಿತು. ನಮ್ಮ ನರಸಿಂಹಸ್ವಾಮಿಯವ್ರ ಕಾಲದಲ್ಲಿ ಈ ಮೋರಿ ಆಯಿತು. ಆಗ ನೀರು ಸರಳವಾಗಿ ಹೋಗ್ತಾ ಇದೆ, ನಮಗೆ ನೀಟಾಗಿ ಓಡಾಡೋಕ್ಕೂ ತೊಂದರೆ ಇಲ್ದಲೇ ಆಗ್ತಾಯಿದೆ. ಈಗ ಇವರು ಗೋಡೆನ ಅಡ್ಡ ಹಾಕಿದರೆ ಇಲ್ಲಿ ಜನ ಏನು ಮಾಡಬೇಕು? ಇವತ್ತಿನ ಕಾಲದಲ್ಲಿ ಡೆಂಗು, ಮಲೇರಿಯಾ ಎಲ್ಲ ಸುತ್ತಕೊಳ್ಳೋದ್ರಿಂದ ಇಲ್ಲಿ ತೊಂದರೆ ತುಂಬ ಆಗುತ್ತೆ. ಯಾಕೆಂದರೆ ಎಲ್ಲ ಆಶ್ರಯ ಬಡಾವಣೆ, ಇಲ್ಲಿ ಇಲ್ಲೇ ಬಡ ಜನರೇ ಇರೋದು. ಈ ಬಡ ಜನರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ ಇವರು. ಎಲ್ಲಿ ಹಾಸ್ಪಿಟ್ಲು ಹೋಗ್ಬೇಕು ಅಂದರೆ ಐದು ಕಿಲೋಮೀಟ್ರ್ ಹೋಗ್ಬೇಕು, ಪ್ರತಿಯೊಂದಕ್ಕೂ ತೊಂದರೆ ಇದೆ. ಒಂದು ಟೌನ್ಗೆ ಹೋಗ್ಬೇಕು ಅಂದರೂ ಆಗಬೇಕು. ಇವೆಲ್ಲ ಬ್ಲ್ಯಾಕ್ ಆದರೆ ಇವೆಲ್ಲ ನೀರು ನಿಂತರೆ ನಾವೆಲ್ಲಿ ಹೋಗ್ಬೇಕು? ಇದ್ರ ಬಗ್ಗೆ ಸರಿಯಾದ ತನಿಖೆ ಆಗಿ ಸರಿಯಾದ ಸರ್ವೆ ಮಾಡಿ ಈ ಒಂದು ಜಾಗನ ಕೂಲಂಕುಷವಾಗಿ ಅವರ ಜಾಗ ಅವರು ಅವ್ರಿಗೇನು ಪಾಣಿಯಲ್ಲಿದೆ ಅದನ್ನು ಬಿಟ್ಕೊಡ್ಲಿ, ನಾವು ಬೇಡ ಅಂತ ಹೇಳಲ್ಲ. ಇವರು ರಾಜಗಾಲುವೆ ರಸ್ತೆನ ಒತ್ತುವರಿ ಮಾಡಬಾರ್ದು ಅಂತ ದಯವಿಟ್ಟು ನಾನು
ನಕಾಶೆ ಪಾಲು ರಾಜೀವ್ ಗಾಂಧಿ ನಗರ ಅಂತ ಕೇಳಿದಾಗ ಇದು ಬಡವ್ರಿಗೆ ಅಂತ ಕಟ್ಕೊಟ್ಟಿರೋದು. ಇದು ಸರ್ಕಾರದ್ದು ದೌರ್ಬಲ್ಯ ಜಾಸ್ತಿ ಇದೆ. ಯಾಕೆಂದರೆ ಒಂದು ಮೂಲಭೂತ ಸೌಕರ್ಯ ಬೇಕು ಅಂದರೆ, ನಮಗೆ ಒದಗಿಸ್ಕೊಡ್ಬೇಕು ಅಂದರೆ ಮನೆ ಕಟ್ಕೊಟ್ಬಿಟ್ರೆ ಮೂಲಭೂತ ಸೌಕರ್ಯ ಕೊಟ್ಟಂಗೆ ಆಗಲ್ಲ. ಯಾಕೆ ಅಂದರೆ ನಾವು ಅವಾಗ ಹೆಂಗೆ ಗುಡಿಸ್ಲಲ್ಲಿ ಯಾವ ಥರ ವಾಸ ಮಾಡ್ತಾಯಿದ್ವೋ ಇವಾಗೂ ಅದೇ ಥರ ಇರೋ ಲೆಕ್ಕಾಚಾರಕ್ಕೆ ಮಾಡಿದ್ದಾರೆ ಸರ್ಕಾರದವರು. ಯಾಕಂದರೆ ಒಂದು ಮೋರಿ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಯು ಜಿ ಡಿ ಪ್ಲ್ಯಾನಿಂಗ್ ಇಲ್ಲ, ಯಾವುದೇ ಥರದ್ದು ಲೇಔಟು ಮಾಡಿಬಿಟ್ಟು ಸುಮ್ಮನೆ ಮನೆ ಕಟ್ಕೊಟ್ಟಿದ್ದಾರೆ ಹೊರ್ತು ಯಾವುದೇ ಥರದ್ದು ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ. ಆ ರೀತಿ ಆ ನಿಟ್ಟಿನಲ್ಲಿ ಇವಾಗ ನಮ್ಮ ಹತ್ರ ಚರಂಡಿಗಳಿಲ್ಲ ಅನ್ನೋ ಇದರಲ್ಲಿ ಹೀಗೆ ಮನೆಗೆ ನೀರು ನುಗ್ತಾ ಇದೆ. ಈ ಥರ ರಾಜಕಾಲುವೆಗೆ ಇವರು ಅಡ್ಡ ಕಟ್ಟಿ ಗೋಡೆ ಕಟ್ಟಿದ್ರೆ ಇನ್ನೂ ನಮಗೆ ಆ ಓಡಾಡೋದಕ್ಕೆ ತೊಂದರೆ ಆಗುತ್ತೆ. ಇದೆಲ್ಲ ಪೂರ್ತಿ ರಾಜಕಾಲುವೆ ಮುಚ್ಚೋಯ್ತು ಅಂದರೆ ಇದು ಬಟ್ಟನ್ನು ಇದು ಕೆರೆ ಕುಂಟೆ ಆಗುತ್ತೆ, ನಾವು ಓಡಾಡೋದು ಹೆಂಗೆ? ಅದೇ ರೀತಿ ಆಮೇಲೆ ಇದು ಹನ್ನೆರಡು ಅರವತ್ತ ಮೂರು ಅಡಿ ರಸ್ತೆ ಇರೋದು, ಬೇರೆ ಇಪ್ಪತ್ತಡಿ ಐತೆ. ಯಾಕೆ ಅಂದರೆ ಅಕ್ಕಪಕ್ಕ ಯಾವ ಹೊಲದವರು ಬಂದು ಕೇಳಲ್ಲ. ಯಾಕೆ ಅಂದರೆ ಒತ್ತುವರಿ ಅವರು ಮಾಡ್ಕೊಂಡವ್ರೆ, ಬಂದು ಕೇಳಿದ್ರೆ ನಮ್ಮದು ಓದೈತಲ್ಲ ಅಂದ್ಬಿಟ್ಟು ಯಾರು ಬಂದು ಕೇಳ್ತಾ ಇಲ್ಲ. ಇಲ್ಲಿ ನೀರು ಹರಿದು ಒಂದು ಹೊಲದಿಂದ ನೀರು ಹರಿದು ಹೋಗ್ತಾ ಇದೆ. ನೀರು ಹರಿದೋಗ್ತಾ ಇರೋರು ಅವರು ಬಂದು ಯಾಕೆ ಏನು ಅಂತ ಕೇಳ್ತಾ ಇಲ್ಲ. ಯಾಕೆ ಅಂದರೆ ಅವರವರು ಒಂದೊಂದು ಎಲ್ಲರೂ ಒತ್ತುವರಿ ಮಾಡ್ಕೊಳೋ ಲೆಕ್ಕದಲ್ಲಿ ಅವರೇ. ಅದರಿಂದ ನಮ್ಮ ಸಾರ್ವಜನಿಕರಿಗೆ ತುಂಬ ತುಂಬಾ ತೊಂದರೆ ಆಗಿದೆ. ಇಲ್ಲಿ ನಿನ್ನೆ ಹೋಗಿ ಕೆಲಸ ನಿಲ್ಲಿಸ್ರಿ, ಫಸ್ಟು ಬಂದು ಅಧಿಕಾರಿಗಳು ವಿಚಾರಿಸ್ಲಿ ಅಂತ ಕೇಳ್ಕೊಂಡಾಗ ನಾವು ಓನರ್ನ, ನೀವು ಯಾರು ಕೆಲಸ ನಿಲ್ಸೋದಕ್ಕೆ, ನಾವು ಕೆಲಸ ನಿಲ್ಲಿಸಲ್ಲ, ಅದೇನೈತೋ ನಿಮ್ಗೆ ಪ್ರೂಫ್ ತಗೊಂಬಾ ಹೋಗ್ರಿ ಅಂತ ಕೇಳ್ತಾ ಇದ್ದಾರೆ. ಆ ಪ್ರೂಫ್ ತಗೊಂಡು ಬರೋದಕ್ಕೆ ನಾವು ಅಧಿಕಾರಿಗಳ್ನಾಗಲಿ, ನಮ್ಮ ನಗರಸಭಾ ಸದಸ್ಯರುಗಳ್ನಾಗಲಿ, ನಮ್ಮ ಈ ಈ ಊರ್ನವ್ರನ್ನ ಯಾರನ್ನಾದರೂ ಕೇಳಿದ್ರು ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ಈಗ ಇದು ಮೇಯ್ನು ನಗರಸಭಾ ಸದಸ್ಯರು ಬಂದು ಮೊದಲನೇ ಪ್ರತಿನಿಧಿ ನಮ್ಮ ಏರಿಯಾದಕ್ಕೆ ನಗರಸಭಾ ಸದಸ್ಯರು ಮೇಯ್ನ್ ಬಂದು ಅವರು ಇದನ್ನು ಏನಾಗೈತೆ ಎತ್ತ ಅಂತ ಕೇಳಬೇಕು. ಯಾವುದೋ ಕಾರಣಗಳಿಂದ ಈ ಅವರೂ ಯಾಕೋ ಹಿಂಜರುಗ್ತಾ ಇದ್ದಾರೆ. ಇದೇನೋ ಏನಾಗೈತೋ ಏನೋ ಅಂತ ನಮಗೂ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಮೀಡಿಯಾದವರಾಗಲಿ ತಿರುವ ಎಲ್ಲ ಅಧಿಕಾರಿಗಳು ಇದಕ್ಕೆ ಬಗೆಹರಿಸಿ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.